ಇಲ್ಲೆಲ್ಲೇ ಓದ್ತಾ ಇದ್ದೀವಿ, ಯಾದಗಿರಿ ಜಿಲ್ಲೆಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆ ಆಗಿದೆ. ರಾಯಚೂರು ಜಿಲ್ಲೆಯಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆ ಆಗಿರ್ತಕ್ಕಂಥದ್ದು. ಏನಕ್ಕಾಗಿದೆ? ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ನೀವು ಎಲ್ಲ ಗ್ಯಾರಂಟಿಗಳನ್ನು ಕೊಡೋದಕ್ಕಿಂತ ಮುಂಚಿತವಾಗಿ ಸರ್ಕಾರ ಇವತ್ತು ನಮ್ಮ ಭಾಗಕ್ಕಿರ್ಬೋದು ಅಥವಾ ರಾಜ್ಯದಾಗಿರ್ಬೋದು, ಬಡ ಮಕ್ಕಳಿಗೆ Antyodaya B P L card specification ಕೊಡ್ರಿ ಅಂತ ಮಕ್ಕಳಿಗೆ ಅಂತಂದ್ರೆ ಫ್ರೀ ಎಜುಕೇಶನ್ ಮಾಡ್ರಿ. ಇವತ್ತು ಎಷ್ಟೋ ಜನ ನಮ್ಮ ಭಾಗದಾಗ ಏನಂತಂದ್ರೆ ಓದಕ್ಕೆ ಆಗದೆ ಇರ್ತಕ್ಕಂಥ ಮಕ್ಕಳು ಅಧ್ಯಕ್ಷರೇ ಕಾಟನ್ ಹತ್ತಿ ಬಿಡಿಸ್ಲಕ್ಕೆ ಹೋಗ್ಕತ್ತದ ಸಣ್ಣ ಮಕ್ಕಳು ಆರನೇದು ಐದನೇದು ಓದೋರು. ಇವತ್ತು ಎಷ್ಟೋ ಜನ ಏನಂತಂದ್ರೆ ದುಡ್ದಿರ್ತಕ್ಕಂಥ ಕೈಗಳು ಎಲ್ಲರೂ ತಮ್ಮ ಆರೋಗ್ಯ ಕೆಟ್ಟಾಗ ಇಡೀ ಜೀವನ ದುಡ್ದಿರ್ತಕ್ಕಂಥದ್ದು ಎಲ್ಲದೂ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಅವರು ರೋಗ ರುಜುವಾನಗಳನ್ನೇ ಏನಂತಂದ್ರೆ ಮಾಡ್ಕೊತಾ ಇದ್ದಾರೆ. ಇಂಥ ಸ್ಕೀಮ್ಗಳನ್ನು ಕೊಡಬೇಕು. ಇವತ್ತು ಶಾಲೆಗಳು, ಇವತ್ತು ಶಾಲೆಗಳನ್ನು ನಮ್ಮ ಭಾಗದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಶಾಲೆಗಳನ್ನು ನಾನು ಅನೇಕ ಸಲನ ಹೇಳಿರ್ತಕ್ಕಂಥದ್ದಿದೆ. ಇವತ್ತು ಯುವ ನಿಧಿ ಕೊಡ್ತಾ ಇದೆ ಅಧ್ಯಕ್ಷರೇ, ಮೂರು ಸಾವಿರ ರೂಪಾಯಿ ಯುವ ನಿಧಿಯನ್ನ ಗ್ಯಾರಂಟಿಯಲ್ಲಿ ಘೋಷಣೆ ಮಾಡಿದ್ದಾರೆ. ಇನ್ವೆಸ್ಟ್ ಕರ್ನಾಟಕ ಇಪ್ಪತ್ತೈದು ಹೇಳ್ತಾ ಇದ್ದಾರೆ, ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ ಅಧ್ಯಕ್ಷರೇ. ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಯುವಕರಿಗೆ ಕೊಡೋದಕ್ಕಿಂತ ಮುಂಚೆ ಏನಪ್ಪ ಅಂತಂದ್ರೆ ನಮ್ಮಂಥ ಯುವಕರಿಗೆ ಯಾಕೆ ಕೈಗಳಿಗೆ ಕೆಲಸ ಕೊಡಬಾರ್ದು? ಇವತ್ತು ನಮ್ಮ ಭಾಗಕ್ಕ ಬಹುತೇಕ ಜನ ಇಲ್ಲೆಲ್ಲರೂ ಮಾತಾಡಿದವರು ಉತ್ತರ ಕರ್ನಾಟಕದ ಬಗ್ಗೆನೇ ಮಾತಾಡ್ತೀರಿ, ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡ್ತೀರಿ. ನಮ್ಮ ಭಾಗದ ಪರಿಸ್ಥಿತಿ ಅಣ್ಣ, ಕುಡಿಯಕ ನೀರಿಲ್ಲಾರ್ದೆ ಸಾಯ್ತಕ್ಕಂಥ ಪರಿಸ್ಥಿತಿಯಾಗಿ ನಾವಿದ್ದೀವಿ ಅಣ್ಣ. ಹೆಂಗ್ ಗೊತ್ತಾಗ್ತದೆ ನಿಮ್ಗೆ ಇಲ್ಲಿ ಕೂತ್ ಮಾತಾಡೋರಿಗೆ? ಇವತ್ತು ನಮ್ಮ ಭಾಗದಾಗ ಅಧ್ಯಕ್ಷರೇ ತಮ್ಮ ವಿಚಾರಗಳಿಗೆ ಹೋಲ್ತಕ್ಕಂಥ ಅಜ್ಜಯವರು, ಕೊಪ್ಪಳ ಅಜ್ಜವರು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ. ಕಡೇಚೂರು ಬಾಡಿಯಾಲ್ ಫ್ಯಾಕ್ಟ್ರಿಗೆ ಅನೇಕ ಸಲ ನಾನು ಹೇಳಿರ್ತಕ್ಕಂಥದ್ದಿದೆ, ವಿಷಪೂರಿತ ಗಾಳಿಯನ್ನು ಅಂತಂದ್ರೆ ನಾವು ತಿಂತಾ ಇದ್ದೀವಿ. ಇವತ್ತು ಕೊಪ್ಪಳ ಅಜ್ಜವರು ಮೊನ್ನೆ ಕಣ್ಣೀರಿಟ್ಟಿದ್ದಾರೆ. ಇಂಥ ಫ್ಯಾಕ್ಟ್ರಿಗಳು ಬಂದ್ರೆ ಅಂತಂದ್ರೆ ನಮ್ಮ ಭಾಗದ ಜನ ತೊಟ್ಲಕ್ಕೆ ಹೋಗೋರು ಕಡಿಮೆ ಆಗ್ತಾರ, ಸ್ಮಶಾನಕ್ಕೆ ಹೋಗೋರು ಜಾಸ್ತಿ ಆಗ್ತಾರ ಅಂತ ತಿಳ್ಕೊಂಡು ಇಂಥ ಫ್ಯಾಕ್ಟ್ರಿಗಳನ್ನ ನಮಗ್ ಕೊಡ್ತೀರಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕ ಹೇಳ್ತಾರೆ. ಮೊನ್ನೆ ಅಜ್ಜವರು ಹೇಳಿದ್ರು, ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ, ವಿಷ ಕೊಟ್ರು ಕುಡಿತೀವಿ, ಹಾಲು ಕೊಟ್ರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ. ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷರೇ. ಚಲೋ ಚಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ, ವಿಷ ಗಾಳಿ ಅಂತಂದ್ರೆ ಅದರ್ಲಿಂದ ಬಂದೆ ಅಂತಂದ್ರೆ ಸಾವುಗಳು ಆಗ್ತಕ್ಕಂಥವೆಲ್ಲ ನಮ್ಮ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ. ಇದು ಯಾಕೆ ತಾರತಮ್ಯ? ಯಾರ ಮುಂದೆ ಹೇಳ್ಬೇಕು ಅಧ್ಯಕ್ಷರೇ ನಾವು?
ಎಂಬತ್ತು ವರ್ಷದಾಗ ಗ್ಯಾರಂಟಿಗಳಿಂದ ಏನಪ್ಪಂತಂದ್ರೆ ನಮ್ಮ ಮಾನದಂಡ ಆಗಂಗಿಲ್ಲ ಅಂತ ನಮ್ಮ ಸೋದರರು ಹೇಳಿದ್ದಾರೆ ನಿನ್ನೆ. ಅಧ್ಯಕ್ಷರೇ, ಗ್ಯಾರಂಟಿಗಳಿಂದ ಸರ್ಕಾರಗಳು ನಡೀತಾವ, ಗ್ಯಾರಂಟಿ ಗ್ಯಾರಂಟಿಗಳಿಂದ ಓಟ್ಗಳು ಬೀಳ್ತಾವಂತ ತಿಳ್ಕೊಂಡು ಇಲ್ಲಿ ಯಾರು ನಾವು ಅನ್ಕಂಗಿಲ್ಲ. ಗ್ಯಾರಂಟಿಗಳು ಕೊಡೋದ್ರಾಗ ಪಕ್ಕದ ರಾಜ್ಯದಾಗ ಅಧ್ಯಕ್ಷರೇ, ತೆಲಂಗಾಣ ಕೆ ಸಿ ಆರ್ ಅವರು ಇಡೀ ದೇಶದಾಗ ಯಾರು ಕೊಡಾರ್ದಂಥ ಸ್ಕೀಮ್ಗಳನ್ನ ಕೊಟ್ಟರು, ಮನೆಗೆ ಹೋಗ್ಬಿಟ್ರು ಅಧ್ಯಕ್ಷರೇ. ಸರ್ಕಾರಗಳು, ಯಾವುದೇ ಸರ್ಕಾರಗಳು ಜನರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳು, ಜನಪ್ರತಿನಿಧಿಗಳು ನಾವು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಮುಂದಿನ ಎಲೆಕ್ಷನ್ಗಾಗಿರ್ಬಾರ್ದು ಅಧ್ಯಕ್ಷರೇ, ಮುಂದಿನ ಜನರೇಷನ್ಗಾಗಿರ್ಬೇಕು. ಹಾಗಾಗಿ ಮಂತ್ರಿಗಳ ಮೊದಲು ನಮ್ಮ ಫ್ಯಾಕ್ಟ್ರಿ ಮುಚ್ಚ್ರಿ ದಯಮಾಡಿ, ವಿಷನೀಲಿ ಫ್ಯಾಕ್ಟ್ರಿಗಳು. ಮೊನ್ನೆ ನಮ್ಮ ಉಸ್ತುವಾರಿ ಸಚಿವರುಗಳು ಇಲ್ಲಿದ್ದಾರೆ. ಕುಡಿಯೋ ನೀರಿನ ಪರಿಸ್ಥಿತಿ ಮೊನ್ನೆ ಸಚಿವರು ಏನಪ್ಪ ಅಂತಂದ್ರೆ ಎರಡು ಸಾವಿರ ಕೋಟಿ ಯಾದಗಿರಿ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡು ಹೇಳಿದಾರೆ. ಮಾನ್ಯ ಸಚಿವರು ಇಲ್ಲಿ ಕೂತಿರ್ತಕ್ಕಂಥದ್ದು ನನ್ಗ ಸಚಿವರೇ, ಮೂರುವರೆ ತಿಂಗಳಿಂದ ನನ್ನ ಕ್ಷೇತ್ರದಲ್ಲಿ ಒಂದು ಬೋರ್ವೆಲ್ ಕೊಡ್ಸ್ಲಕ್ ಆಗ್ಲಿಲ್ಲ ನಾನು. ಹಿಂದೆ ಇರ್ತಕ್ಕಂಥ ಸರ್ಕಾರಗಳು ನಾಲ್ಕು ಕೋಟಿ ಐದು ಕೋಟಿ ಎಸ್ ಡಿ ಪಿ ಅನುದಾನನ ಕೊಡ್ತಿದ್ರು. ಇವತ್ತು ನೀವು ಹೇಳ್ತಾ ಇದ್ದೀರಿ ಜೆ ಜೆ ಎಂ ಬಂದಿದೆ, ಅದರಿಂದ ಏನಾದ್ರೂ ಆಗ್ತಾ ಇದೆ ಅಂತ. ನಮ್ಮೆಲ್ಲರಿಗಿನ ವಾಸ್ತವಾಂಶ ತಮಗೆ ಗೊತ್ತಾಗಿದೆ ಜೆ ಜೆ ಎಂ ಪರಿಸ್ಥಿತಿ ಏನಿದೆ ಅಂತ ತಿಳ್ಕೊ. ಇವತ್ತು ಕಳೆದ ಸಲ ನಾನು ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೆ, ನಾನು ಕಳೆದ ಸಲ ಕೊಟ್ಟಿರ್ತಕ್ಕಂಥ ಟಾಸ್ಕ್ ಫೋರ್ಸ್ ಅನುದಾನ ಬಿಟ್ಟಿಲ್ಲ, ಎಸ್ ಡಿ ಆರ್ ಎಫ್ ಅನುದಾನಗಳನ್ನ ಏನಪ್ಪ ನಮಗೆ ಕೊಟ್ಟಿಲ್ಲ. ನಮ್ಮ ಭಾಗದಾಗ ಅಧ್ಯಕ್ಷರೇ ಹೋದ ಸಲ ನಲವತ್ತೈದು ನಲವತ್ತಾರು ಡಿಗ್ರಿ ಸೆಲ್ಸಿಯಸ್, ಈ ಸಲ ನಲವತ್ತೆಂಟಕ್ಕೆ ಹೋಗ್ತೀವೋ ಐವತ್ತಕ್ಕೆ ಹೋಗ್ತೀವೋ, ಯಾರು ಇರ್ತೀವೋ ಯಾರು ಸಾಯ್ತೀವೋ ನಮಗಂತೂ ಗೊತ್ತಿಲ್ಲ. ಕುಡಿಯಕ್ಕೆ ನೀರು ಅಧ್ಯಕ್ಷರೇ, ಕುಡಿಯಕ್ಕೆ ನೀರು ಬೋರ್ವೆಲ್ ಕೊರ್ಸಕ್ಕೆ ದುಡ್ಡಿಲ್ಲ ನಮ್ಗ. ಅಲ್ಲಿ ಇರ್ತಕ್ಕಂಥ ಪಿ ಡಿ ಒದವರು, ತಾಲೂಕು ಪಂಚಾಯತಿ ಇ ಒದವರು, ಜಿಲ್ಲಾ ಪಂಚಾಯತ್ ಸಿ ಒ ಕೇಳಿದ್ರೆ ಫಿಫ್ಟೀನ್ ಫೈನಾನ್ಸ್ನಾಗ ದುಡ್ಡು ತಗೋರಿ ಗ್ರಾಮ ಪಂಚಾಯತಿಗೆ ಅಂತಾರ. ಅಲ್ಲಿ ಬಂದಿರತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರು ಸಾಲ ಸೂಲ ಮಾಡ್ಕೊಂಬಂದು ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಬರ್ತದೆ. ಅವ್ರು ಅದ್ರ ನಾವು ತಗೊಂಡ್ರೆ ನಮ್ಗೆ ಸುಮ್ಮನೆ ಬಿಡ್ತಾರ ಅಧ್ಯಕ್ಷರೇ ಅವರು? ಇದನ್ನ ದಯಮಾಡಿ ಸರ್ಕಾರ ನಮ್ಮ ಭಾಗದ ವಿಶೇಷವಾಗಿ ಕುಡಿಯಕ್ಕೆ ನೀರಿಂದ ಬಹಳ ತೊಂದರೆ ಆಗಿದೆ, ಗಂಭೀರವಾಗಿ ತಗೋಬೇಕು.
ಓಕೆ,
ಈಗಾಗಲೇ ನಾವು ಅನೇಕ ವಿಷಯಗಳನ್ನು ಇದರ ಚರ್ಚೆನೂ ಮಾಡಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ. ಮೊದಲನೇ ಬಾರಿಗೆ ಎಪ್ಪತ್ತೆರಡು ಜನ ಶಾಸಕರ ಆಯ್ಕೆಯಾಗಿ ಬಂದೀವಿ ಅಧ್ಯಕ್ಷರೇ. ನೀವು ಬಹಳ ಸಹಕಾರ ಕೊಡ್ತಾ ಇದ್ದೀರಿ ನಮ್ಗೆ.
ಹೌದು.
ಎಪ್ಪತ್ತೆರಡು ಜನ ಶಾಸಕರಲ್ಲಿ ಅಧ್ಯಕ್ಷರೇ ಐವತ್ತೇಳು ಐವತ್ತೆಂಟು ಜನ ಐವತ್ತು ವರ್ಷದ ಒಳಗಿರ್ತಕ್ಕಂಥ ಯುವಕರಿದ್ದಿ.
ನಾನೆಲ್ಲ ಪಕ್ಷದ ಹೇಳ್ತಾ ಇದ್ದೀನಿ ಅಧ್ಯಕ್ಷ. ಇರ್ಬೋದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಂದಿಷ್ಟು ಅನುದಾನ ಹೆಚ್ಚಿಗೆ ಬರ್ತಿರ್ಬೋದು, ಇಲ್ಲ ಅಂತ ನಾನೇನು ಅನ್ನಂಗಿಲ್ಲ. ಆದ್ರೆ ಬಹುತೇಕ ಜನ ಶಾಸಕರು ಏನಾಗಿದೆ, ನಾವು ಜನರ ಮಧ್ಯೆ ಇರಬೇಕು, ಜನರ ಮಧ್ಯೆ ಶಾಸಕರು ಆಯ್ಕೆಯಾಗಿ ಆ ಕಡೆ ಹೋಗ್ಯಾರ ಬರಬಾರ್ದಂತ ತಿಳ್ಕೊಂಡು ಏನಾಗಿದೆ ಅಧ್ಯಕ್ಷರೇ, ಕೆಲವು ಶಾಸಕರದು ಸಮವಸ್ತ್ರ ವಿತರಣೆ ಮಾಡಿದ್ರೆ ಹೋಗಿ ನಾವು ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಹೊಸ ಶಾಸಕರು ಉದ್ಯೋಗ ಖಾತ್ರಿ ಕೆಲಸ ಮೂರು ಲಕ್ಷ ಐದು ಲಕ್ಷ ಮಾಡಿರ್ತಕ್ಕಂಥವು ಗುದ್ದಲಿ ಪೂಜೆ ಮಾಡಿ ಅಂತಂದ್ರೆ ಫೋಟೋ ತೆಗೆಸ್ಕೊಂಡು ನಾವು ಜನರ ಮಧ್ಯೆ ಇದ್ದೀವಂತ ದುಸ್ಥಿತಿ ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು ಇದೆ ಅಧ್ಯಕ್ಷ. ಇವತ್ತು ಶಾಸಕರುಗಳಿಗೆ ಏನಪ್ಪಂತಂದ್ರೆ ಈ ರೀತಿ ಅನುದಾನ ಕೊಡದೇ ಇದ್ರೆ ಇದ್ದಾದ್ರಾಗ ನಾವು ಬೆಟರ್ ಅಧ್ಯಕ್ಷರೇ, ಕಲ್ಯಾಣ ಕರ್ನಾಟಕದವ್ರು ಇದ್ದೀವಿ. ನಮಗೂ ಏನಪ್ಪಂದ್ರೆ ವರ್ಷಕ್ಕೆ ಮೂವತ್ ನಲವತ್ತು ಕೋಟಿ ಏನಪ್ಪಂತಂದ್ರೆ ದುಡ್ಡು ಬರ್ತಾ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಓಕೆ, ಮುಂದಕ್ಕೆ ಹೋಗಿ. ಸರಿ,
ಅದೊಂದೇ ಮಾನದಂಡ ಹಂಗಲ್ಲ, ಬೇರೆನೂ ಬೇಕಲ್ಲ. ನಮ್ ನಮ್ಮ ಬಗಲ ನಮ್ಮ ನಮ್ಮ ಭಾಗದಾಗ ಅಭಿವೃದ್ಧಿ ಹೆಚ್ಚಿಕ್ಕಿನ ಅಧ್ಯಕ್ಷರೇ ಮಠ ಮಾನ್ಯಗಳಿಗೆ ದುಡ್ಡು ಭಾಳ ಕೇಳ್ತಾರ.
ಓಕೆ ಓಕೆ,
ಸರ್ಕಾರ ಕೊಟ್ರೆ ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ
ಆಯಿತು.
ಅಧ್ಯಕ್ಷರೇ. ಪ್ರತಿ ಸಲಾನು ನಾವು ಉತ್ತರ ಕರ್ನಾಟಕದವರು, ಕಲ್ಯಾಣ ಕರ್ನಾಟಕದವರು, ನಮ್ಮ ಭೀಮಾ ಇರ್ಬೋದು, ಕೃಷ್ಣ ಇರ್ಬೋದು, ಆಲ್ಮಟ್ಟಿ ಇರ್ಬೋದು, ನಾವು ಬೇಡಿಕೆ ಹೇಳ್ಬೇಕು ಅಧ್ಯಕ್ಷರೇ, ನಮ್ಗೆ ಅನುದಾನ ಕೊಡ್ರಿ ಅಂತ ತಿಳ್ಕೊಂಡು. ನಾವು ಸರ್ಕಾರಗಳು ಏನಪ್ಪಂದ್ರೆ ಬರ್ಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕ ಕೊಡುಗೆ ಏನಿಲ್ವಾ? ಪ್ರತಿ ಸರ್ಕಾರದಾಗ ಸ್ವತಂತ್ರ ಬಂದ ಮೇಲೆ ಪ್ರತಿ ಸರ್ಕಾರಗಳು ಬರಬೇಕಾಗಿತ್ತು ಅಂತಂದ್ರೆ ಉತ್ತರ ಕರ್ನಾಟಕದ್ದು ಬಹಳ ದೊಡ್ಡ ಪಾತ್ರ ಇರ್ತದೆ ಎಲ್ಲ ಪಕ್ಷದಲ್ಲಿ. ಇವತ್ತು ಭೀಮಾ ನದಿಗೆ ಅಂತಂದ್ರೆ ಬಚಾವತ್ ಆಯೋಗ ಆಗಿ ಐವತ್ತು ವರ್ಷ ಆಯ್ತು ಅಧ್ಯಕ್ಷರೇ. ನಮಗೆ ಹದಿನೈದು ಟಿ ಎಂ ಸಿ ನೀರು ಕೊಡಬೇಕು, ಮೂವತ್ತೈದು ಟಿ ಎಂ ಸಿ ಮಹಾರಾಷ್ಟ್ರದವ್ರು ತಗೋಬೇಕಂತ ಐವತ್ತು ವರ್ಷದಿಂದ ಆಯ್ತು. ಇವತ್ತು ನಮಗೆ ಕುಡಿಯಕ್ಕೆ ನೀರಿಲ್ಲ ಅಧ್ಯಕ್ಷರೇ. ಅದ್ರ ಮೇಲೆ ನಾವು ಬಿಜಾಪುರ, ಕಲಬುರಗಿ, ಯಾದಗಿರಿಯವರು ಅದ್ರ ಮೇಲೆ ಡಿಪೆಂಡ್ ಇದ್ದೀವಿ. ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಅದನ್ನೇ, ಕೆರೆ ತುಂಬತಕ್ಕಂಥ ನೀರೂ ಅದ್ರ ಮೇಲೆ. ಅದ್ರ ಬಗ್ಗೆ ಕಳಿಸರ್ತ ನೀರಾವರಿ ಮಂತ್ರಿಗಳು ಹೇಳಿದರು, ನಾನು ಒಂದು ಕಮಿಟಿನ ಮಾಡ್ತೀನಿ, ಮಾಡಿ ಕಳಿಸಿರಂತ. ಇಲ್ಲಿವರೆಗೂ ಕಳಿಸಿಲ್ಲ. ಪಾಪ ಅಲ್ಲಿರ್ತಕ್ಕಂಥ ಒಬ್ಬ ಹೋರಾಟಗಾರ, ನಾರೇ ನಾಟ್ಯಕಾರ ಅಂತ ತಿಳ್ಕೊಂಡು ಭೀಮಾ ನದಿಗೆ ನೀರು ಬಿಡ್ಬೇಕಂತ ತಿಳ್ಕೊಂಡು ಉಪವಾಸ ಕುಂತರು.
ಓಕೆ
ಮನೆ ಯಶವಂತರಾಯಗೌಡರು ಅಣ್ಣವ್ರು ಇಲ್ಲ, ಅವರೇ ಹೋಗಿ ಅನ್ಪತ್ತಂದ್ರೆ ಮತ್ತೆ ಸಂಧಾನ ಮಾಡಿ ನೀರು ಅನ್ಪತ್ತಂದ್ರೆ ಬಿಡಿಸಿರ್ತಕ್ಕಂಥದ್ದಿದೆ.
ಓಕೆ,
ಹಾಗಾಗಿ ಅಧ್ಯಕ್ಷರೇ, ದಯಮಾಡಿ ನಮ್ಮ ಭಾಗಕ್ಕೆ ಉತ್ತರ ಕರ್ನಾಟಕ ಭಾಗ ಕೃಷ್ಣಕ್ಕೆ ಅನ್ಪತ್ತಾರೆ ಅನೇಕ ಜನ ಏನ್ಪತ್ತಂದ್ರೆ ಹೇಳ್ತಾ ಇದ್ದಾರೆ ಮೇಲೆ ಏರಿಸ್ಬೇಕು ಅಂತ ತಿಳ್ಕೊಂಡು, ಆಲ್ಮಟ್ಟಿದೆ ಅನ್ಪತ್ತಂದ್ರೆ ಆ ರೈತರಿಗೆ ಅನ್ಪತ್ತಾರೆ ಅನುಕೂಲ ಕೊಡ್ಬೇಕಂತ ತಿಳ್ಕೊಂಡು. ಅಧ್ಯಕ್ಷರೇ, ನಾನು ಒಂದನ್ನೇ ಹೇಳ್ಬೇಕಾಗ್ತದ, ಸರ್ಕಾರಗಳು ಸ್ವತಂತ್ರ ಬಂದ ಮೇಲೆ ನಮ್ಮ ಭಾಗಕ್ಕೆ ಏನಾದರೂ ಒಳ್ಳೆ ಕೊಡುಗೆಗಳು ನೀರಾವರಿಗೆ ಕೊಟ್ಟಿದ್ರೆ ಅದು ಮಾನ್ಯ ದೇವೇಗೌಡರು ಮಾತ್ರ. ಯಾಕಂತಂದ್ರೆ ಉದಾಹರಣೆನೇ ಹೇಳ್ಬೇಕಾಗ್ತದೆ ನಾನು. ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ರಾಯಚೂರು ಬಿಜಾಪುರದಾಗ ದೇವೇಗೌಡ ಪುಣ್ಯಾತ್ಮನ ಮೂರ್ತಿ ಮಾಡ್ಯಾರ. ಅಂತ ಮೂರ್ತಿ ಮಾಡ್ತಕ್ಕಂಥ ಕೆಲಸ ಮಾನ್ಯ ಸಿದ್ದರಾಮಯ್ಯ ಅವ್ರು ಮಾಡ್ಬೇಕಂತ ತಿಳ್ಕೊಂಡು ನಾನು ಮನವಿ ಮಾಡ್ಬೇಕಾಗ್ತದೆ.
ಸರಿ.